ಸಸಿಸುತ್ತರುಗಳು ಬರುವುದಿಲ್ಲ ಹಿತವಾದ ಬಂದು ಬರುವು ಬರುವುದಿಲ್ಲ ಕ್ಷಿ But the road. ಸಂಸ್ಕಾರ ಮಾಡುವಾಗ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಉಡಿಸಿ ಕೈಗೆ ಎಲೆಡಿಕೆ ಕೊಟ್ಟು ಒಂದ್ ರೂಪಾಯಿ ಕಾಣಿಕೆ ಇಡ್ತಾರೆ ಅದು ಇಡ್ಸ್ಬೇಕಾದ್ರೆ ಬಹಳ ಕಷ್ಟ ಯಾಕೆಂದ್ರೆ ಜೀವ ಹೋದ್ಮೇಲೆ ದೇಹ ಎಲ್ಲ ಜಿಗಟಾಗಿ ಹೋಗಿರ್ತದೆ ಕೈ ಒಂದ್ ತಗ ಬರೋಲ್ಲೋ ಕಾಲ್ ಕೋಟಿ ಕೋಟಿನ್ ಸಾಯ್ತಿದ್ದಲ್ಲ ಹಿಡ್ಕೊಳ್ಳೋ ಒಂದ್ ರೂಪಾಯಿ ಅಂದ್ರೆ ಕಿತ್ಕ ಕಿತ್ಕಾ ಹೋಯ್ತದ ಕೈ ಆ ತಗಿತ್ತಾಗಿ ಆಗ ಬೆರಳಗ್ ದಾರ ಕಟ್ಟಿ ಕಷ್ಟಪಟ್ಟಿಡ್ಸ್ಬೇಕು ಅದಕ್ಕೆ ಧನ ಧಾನ್ಯಗಳು ಬರುವುದಿಲ್ಲ ದಾಸರು ಬರೀತಾರೆ ಯಾರು ಬರ್ತಾರೆ ಹಿಂದೆ ಅಣ್ಣ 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 ಅಂತ ಮೂರತ್ತು ಒಂದು ಕುಡಿತಿದವರು ಹನ್ನೊಂದು ದಿನ ಆಯ್ತು ಎಪ್ಪತ್ತು ಇಲ್ಲದ ಹೊಡೈತಾರೆ ಬಂದರು ಮತ್ತೆ ಆಮೇಲೆ ಬದುಕಿದ್ದಾಗ ನಮ್ಮ ಸರಿಂದವರು ಸತ್ ಮೇಲೆ ಬೈತಾರೆ ನನಗೇನು ಒಳ್ಳೇದು ಮಾಡಲಿಲ್ಲ ಅವನು ಅಂತ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿದ್ರು ಅಂತ ಯಾರೊಬ್ಬರು ಬೆಂಗಳೂರಲ್ಲಿ ತುಂಬಾ ಒಳ್ಳೆ ಮನುಷ್ಯ ಊರು ಅಂದ್ರೆ ಅಷ್ಟೊಂದು ಪ್ರೀತಿ ಅವನಿಗೆ ಹೆಂಗೆ ಅಂದ್ರೆ ಯಾವ್ದಾದ್ರು ಹಬ್ಬ ಅಂದ್ರೆ ಸಾಕು ನಂದೈವತ್ತು ಸಾವಿರ ಇರಲಿ ಅನ್ನೋರು ಸ್ವಾಮಿ ಊರಲ್ಲಿ ದೇವ್ರ ಕಾರ್ಯ ಮಾಡ್ ನಂದೊಂದು ಇಪ್ಪತ್ತೈದು ಇರಲಿ ಬಡವ್ರ ಮದುವೆ ಲಗುಂಬರ್ದಗೆ ಕೊಡೋಕೆ ರೈಟ್ಗಳು ಒಂದ್ ಸಾವಿರ ಕೊಡೋರು ಪರೋಪಕಾರ ಮಿದಂ ಶರೀರಂ ಬರೀ ಒಂದೂರಿಗೆ ಸೀಮಿತ ಆಗ್ಲಿಲ್ಲ ಅವ್ನು ಒಳ್ಳೆ ಗುಣ ನೋಡಿ ಅಕ್ಕಪಕ್ಕ ತೂರವರೆಲ್ಲ ಹೋಗೋರು ಅವನ ಹತ್ರ ದೇವಸ್ಥಾನ ಕಟ್ಲಿ ಹಣ ಕೊಡುವ ಏನೋ ಅವ್ನು ಸಂಪಾದನೆ ಮಾಡ್ತಿದ್ರು ಲಂಚ ತಗೋತಿದ್ನೋ ಸಂಬಳ ತಗೋತಿದ್ನೋ ಗಳಿಸಿದ ಹಣವನ್ನ ಸದ್ವಿನಿಯೋಗ ಮಾಡ್ತಾ ಇದ್ದ ರಿಟೈರ್ಡ್ ಆದಮೇಲೆ ವಿಶ್ರಾಂತ ಜೀವನವನ್ನು ಊರಲ್ಲಿ ಕಳಿಬೇಕು ಅಂತ ಆಸೆ ರಿಟೈರ್ಡ್ ಆದ್ಮೇಲೆ ಊರು ಸೇರ್ಕೋಬೇಕು ನಮ್ಮ ತಾಯಿ ತಂದೆ ಜೊತೆ ಇರಬೇಕು ಅಣ್ಣ ತಂದ್ರ ಜೊತೆ ಇರಬೇಕು ಅನ್ನೋ ಆಸೆ ಪಾಪ ಮನುಷ್ಯನಿಗೆ ರಿಟೈರ್ಡ್ ಆಗಿ ನಾಲ್ಕು ದಿವಸ ಆಗಿತ್ತಷ್ಟೇ ಮಧ್ಯರಾತ್ರಿ ಎದೆ ನೋವು ಬಂತು ಹಾಸ್ಪಿಟ್ಲಿಗೆ ಕರ್ಕೋ ಹೋದ್ ಪ್ರಾಣ ಬಿಟ್ಬಿಟ್ಟ ಸತ್ ಏನು ಊರು ಜನವೆಲ್ಲ ಬಡ್ಕ ಅಂತ ಮನ್ಸಿಗೆ ಹೋದ್ಮೇಲೆ ಅಳೋಕಿಲ್ವ ಅಕ್ಕಪಕ್ಕ ತೂರರೆಲ್ಲ ಬಡ್ಕತವ್ರೆ ಊರು ಜನವೆಲ್ಲ ಗೋಳಾಡ್ತಾವ್ರೆ ಎಂಥ ಪುಣ್ಯಾತ್ಮ ಹೊಂಟೋದ್ನಲ್ಲ ಅಂತ ಒಬ್ಬನೇ ಒಬ್ಬ ಮಗ ಇದ್ದ ಈ ಬ್ರೆಂಡ್ ಮಕ್ಳು ಮದುವೆ ಆಗಿತ್ತು ಅವನಿಗಿನ್ನೂ ಮದುವೆ ಆಗಿಲ್ಲ ಇಡೀ ಊರು ಅಳ್ತಾದೆ ಹೆಣ್ಮಕ್ಳು ಅಳ್ತಾವ್ರೆ ತಾಯಿ ಅಳ್ತಾವ್ರೆ ಅವನು ಮಾತ್ರ ಒಂದನಿ ಕಣ್ಣೀರಿಲ್ಲ ಮಗನ ಕಣ್ಣಲ್ಲಿ ಕುಂತಿದ್ದ ಯಾರೋ ಕೇಳಿದ್ರು ಲೇ ಕಂದ ನಿಮ್ಮಪ್ಪನಿಗೋಸ್ಕರ ಇಡೀ ಗ್ರಾಮ ಕಣ್ಣೀರು ಇದೆ ಅಕ್ಕಪಕ್ಕದ ಊರವ್ರು ಅಳ್ತಾವ್ರೆ ಇವನು ಕಳ್ಕಂಡ್ ಎಷ್ಟು ನೋವು ನಮ್ಮ ಮನೆ ಮಗನ ಕಳ್ಕೊಂಡು ಅಷ್ಟು ಅಳ್ತಾವ್ರೆ ಎತ್ತು ಮಗ ನೀನ್ ಹೇಳ್ಬೇಕಲ್ಲೇನೋ ಅದಕ್ಕೆ ಅವನಂದ ಹೊಳ್ದು ಏನು ಮಾಡ್ರೆ ಒಳ್ಳೇದ್ ಮಾಡವನ್ ಹೇಳ್ತಾರೆ ನನಗೆ ಅನ್ಯಾಯ ಮಾಡ್ಬಿಟ್ಟ ಅವನು ಅಂದ ನಿನಗೇನ ಅನ್ಯಾಯ ಮಾಡ್ದ ಅಂದ್ರು ಸಾಯಿನ ಸತ್ತ ಇನ್ನೊಂದು ದ್ವಾರ ಮೊದ್ಲು ಸತ್ತೋಗಿದ್ರೆ ರಿಟೈರ್ಡ್ ಆಗೋಕ್ ಮೊದ್ಲೆ ಕೆಲಸ ನಂಗಾರ ಸಿಕ್ತಿತ್ತಲ್ಲ ರಿಟೈರ್ಡ್ ಆದ್ಮೇಲೆ ಸತ್ನಲ್ಲ ನನಗೆ ಅನ್ಯಾಯ ಅದು ಅಂದ ಅವನು ಮತ್ತ ಯಾರನ್ ಸರಿ ಅನ್ಸಿಕಮ್ಮಪ್ಪ ಜಗತ್ತೊಳಗೆ ಅದಕ್ಕೆ ಸತಿಸುತ್ತರುಗಳು ಬರುವುದಿಲ್ಲ ನಿಲ್ಲ ಹಿತವಾದ ಕ್ಷೇತ್ರ ಏನಾರ ಅಲ್ಲಿ ಮೆಂಬರ್ ಆಗ್ಬೇಕು ಅಧ್ಯಕ್ಷ ಆಗ್ಬೇಕು ಉಪಾಧ್ಯಕ್ಷ ಆಗ್ಬೇಕು ಡೈರಿಗ ಅಧ್ಯಕ್ಷ ಇವೆಲ್ಲ ಬಂದವ ಸತ್ತೋದಾಗ ಅವರು ಬಂದು ಡೈರಿ ಕಡೆಯಿಂದ ಒಂದು ಹುನಾರ ಆಗ್ತಾರ ಅಷ್ಟೇ ನಡಿ ನೀನು ಸದ್ಯ ಓದ್ಯ ಒಳ್ಳೇದಾಯ್ತು ಒಬ್ಬನ್ ಮಾಡ್ತೀವಿ ಅಂತಾರ ಅಧ್ಯಕ್ಷ ಒಂಟೋದ ಅಂತ ಅಳೋದಿಲ್ಲ ಅವರು ಅದಕ್ಕೆ ಆ ಕ್ಷಿತಿಮಾನ ಕ್ಷೇತ್ರ ಬರ್ತದೆ ಏನೋ ದೈವಾನುಕೂಲದಿಂದ ಡೈರಿ ಲೋ ಸೊಸೈಟಿಗೋ ಮೆಂಬರ್ ಆಗಿದೆ ಸುಮ್ನಿರ್ಬೇಕಪ್ಪ ಏನ್ ಪಟಾಕಿ ಹೊಡ್ಕ ಕುಣಿದೇನಲ್ಲಿ ಗೆದ್ದಿರೋದು ಮುಕ್ಕರ್ಕ ಮೂರು ಹೋಟೆಲಿ ಇನ್ಯಾಕಪ್ಪ ಯಾಕಪ್ಪ ಕುಣಿತ ನಿಂದು ಅದು ಸುಮ್ಮನೆ ಗೆದ್ದಿಲ್ಲ ಬೆಳಗಾನ ಕಾಲು ಕಟ್ಟಿರೋದು ಹೋಗಿ ಅವ್ರ ಇವ್ರ ಬೆಳಗಾನ ಎಣ್ಣೆ ಕುಡಿಸಿರೋದು ಮೂರು ಗಂಟೆ ರಾತ್ರಿ ಮುಕ್ಕರ್ಕಿರೋದು ರೂಟ್ ಹೆಂಗದ್ ನೋಡಿ ರೂಟ್ ಹಿಂಗಿದ್ಮೇಲೆ ಇನ್ನೆಂತದ ಮೆರೀದು ಇನ್ನ ಹೇಯ್ ನನ್ನ ಗೆಲುವಿಗೆ ಒಂದು ಬೆಲೆ ಅದೇ ಹೆಂಗೆ ಇಡೀ ಊರವರು ಸೆರ್ಕ ವಿರೋಧವಾಗಿ ನನ್ನ ಆಯ್ಕೆ ಮಾಡಿದ್ರು ಅವರೇ ಮನೆ ಬಾಗ್ಲು ಬಂದು ಕರ್ಕೊಂಡು ಹೋಗಿ ಅರ್ಜಿ ಹಾಕಿಸಿ ನನ್ನ ಮೆಂಬರ್ ಅದಾರ ಹೇಳ್ಕ ಓಡಾಡ್ಬೋದಪ್ಪ ಒದ್ದಾಡ್ಕೊಂಡು ಗುದ್ದಾಡ್ಕೊಂಡು ಊರಿಗೆಲ್ಲ ಎಣ್ಣೆ ಹಂಚ್ಬಿಟ್ಟು ಮುಕ್ಕರ್ ಕನ್ನೆಡ್ ಹೋಟಲ್ಗೆ ಎದ್ಬಿಟ್ಟು ಯಾಕಪ್ಪ ಅವ್ತಾರಗಳಾಡ್ಬೇಕು ಈ ವರ್ಷ ಗೆದ್ದದೇನೋ ಸರಿ ನೀನು ಈ ವರ್ಷದ ಆಳ್ವಿಕೆ ಗೊತ್ತಾ ನಿಂದು ಈ ಸತಿರ್ ಮುಂದೆ ಮುಂದೊಂದ್ಸರ್ತಿ ನಿಂತ್ಕೊಂಡು ಅದಿಕ್ಕಿಲ್ಲ ನೀನ್ ಹಂಗಾಗಿ ಹೋಗಿದ್ದೀನಿ ನೀನು ತಿಳ್ಕೋಬೇಕ ಮೊದ್ಲದ ಈ ಸತ್ ಹೊತ್ಕ ಕುಣ್ದೋರೆ ಅಂತಾರೆ ಈ ಸತ್ ನಿತ್ ನಿಂತ್ಕೊಂಡು ಈ ಸಾರು ಸೋಲ್ತೋತಿ ಮನೇಲಿರುವ ಅಂತಾರೆ ಅಲ್ಲಿಗೆ ನಿನ್ ಐದು ವರ್ಷ ಜೀವನ ಹೆಂಗಿತ್ತು ಅಂತ ಅದನ್ನೇ ದಾಸರು ಬರೆದ್ರು

ತಿಳ್ಕೊ ಇಪ್ಪತ್ತೈದು ವರ್ಷ ಹುಡುಗ ಸತ್ತೋ ಬಿದೋತ ನೋಡ್ ತಿಳ್ಕೊ ಬುದ್ಧಿ ಕಲ್ತ್ಕೋ ಹುಟ್ಟರ್ ಮಕ್ಳ ಸಾಯ್ತಾವೆ ನೋಡ್ ತಿಳ್ಕೊ ದುರ್ಭಿಕ್ಷಕ ಅಲ್ಲ ಹನಿ ಮುನ್ ಕರ್ಕೋ ಇಡ್ತಿ ಮೂಟೆ ಕಡ್ಸೋಳ ಗಂಡನ್ನ ಹನಿಮೂನ್ ಕರ್ಕೋಬಿಟ್ಟು ಅಲ್ಲಿಗೆ ಕರ್ಸೋಳ ಕೊಲೆಗಾರ್ರ ಸಾಯಿಸ್ಬಿಡಿ ಗಂಡನ್ನ ಅಂತ ತಿಳ್ಕೊ ಪ್ರೀತಿ ಇಟ್ಕೋ ಜನರ ಮೇಲೆ ವ್ಯಾಮೋಹ ಬಿಟ್ಬಿಡು ಇವತ್ ಚೆನ್ನಾಗ ಅವ್ರೆ ಇರ್ಲು ಇವತ್ ಚೆನ್ನಾಗವ್ರ ಅಷ್ಟೇ ನಾಳೆ ಹಿಂಗಿರ್ತಾರೆ ಹೇಳಕ್ ಆಗೋದಿಲ್ಲ ನಾನು ಉಪಕಾರ ಮಾಡುದಲ್ಲ ಉಪಕಾರನೆ ಮಾಡ್ತೀರ ಅಂತ ಹೇಳಕ್ ಆಗೋದಿಲ್ಲ ಉಪಕಾರ ಬೇಡ ಸದ್ಯ ಉಪಕಾರ ಮಾಡಿದ್ರೆ ಸಾಕಾಗುತ್ತೆ ಎಲ್ಲ ಅಂತಾರಲೋ ರಕ್ತ ಬಂದ್ಬಿಟ್ಟೆಲ್ಲ ಕೊಟ್ಟನಲ್ಲ ನಿನ್ ಮನಕ ಹಿಂಗ್ ಮಾಡ್ಬಿಟ್ಟಲ್ಲ ನನಗೆ ನೋಡಿ ಅದಕ್ಕೆ ವ್ಯಾಮೋಹ ಒಳ್ಳೇದಲ್ಲ ಪ್ರೀತಿ ಇಟ್ಕಳವ ನಮ್ಮ ಸ್ನೇಹಿತರು ನಮ್ಮ ಅಣ್ಣ ತಮ್ಮಂದ್ರು ಬಂಧು ಬಾಂಧವರು ಮಡ್ದಿ ಮಕ್ಕಳು ಪ್ರೀತಿ ವ್ಯಾಮೋಹ ಅಲ್ಲ ಸಾಹಿತ್ಯನ ಕಣ್ತಿ ಹಿಂಗೆ ಇರ್ತಾಳ ಗಂಡನ ಕಂಡ್ರೆ ಗಡಗಡ ನೆಡ್ತಿದ್ಲು ಎಡ್ತಿ ಮೂಲ ಬಿದ್ದವನ್ ಈಗ ಅಂತೇಳಿ ಆಯ್ತು ನಾ ಹಾಡ್ದಂಗ ಆಡ್ತೀಯಾ ಅಂತೇಳಿ ಕೊನೆಗಾಲದಲ್ಲಿ ಯಾಕೆ ತನುವಿನಲ್ಲಿ ಚೈತನ್ಯವಿರುವ ತನಕ ಮನೆಯವರು ಗಡಗಳನ್ನ ನಡುಗುವರು ತನುವಿನ ಚೈತನ್ಯ ಕುಗ್ಗಿದಾಕ್ಷಣ ಈ ಮುದುಕನ ಒಣಗಾಟ ಸಾಕು ಸಾಕೆನ್ನುವರು ಈ ಉಂಟೆ ಫಲ ಪುರುಷಾರ್ಥ ಸೌಂದರ್ಯ ಕೊಟ್ಟ ಬೆಲೆ ಸೌಂದರ್ಯ ಹೋದಾಗ ಉಂಟೋಯ್ತು ನಿನ್ನ ದೇಹ ಕೊಟ್ಟ ಬೆಲೆ ಆ ಕಾಮ ವಾಂಚೆ ಮುಗ್ದಾಗ ನಿನ್ನ ಶಕ್ತಿ ಕೊಟ್ಟ ಬೆಲೆ ನಿನ್ನ ದೇಹ ಕುಗ್ದಾಗ ಮುಗ್ದೋಯ್ತು ನಿನ್ನ ಅಧಿಕಾರ ಮುಗಿದಾಗ ಮುಗಿದೋಯ್ತು ಮತ್ತೆ ಗುಣಕ್ಕೊಂದು ಬೆಲೆ ಅದಲ್ಲ ಅದು ಬೆಳೀತದೆ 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 ನೀನು ಸತ್ತ ಸ್ವರ್ಗಾಸಿದ್ರು ಜನ ನಿನ್ನ ನೆನೀತಾರೆ ಅದಕ್ಕೆ ಇನ್ನಾದರೂ ತಿಳಿದುಕೊಂಡು ಮತ್ತೆ ಮುನ್ನಾದರೂ ಅನ್ಯಾಗತಿಯಿಲ್ಲವೆಂದು